ಅವನು ಬಿಟ್ಟು ಹೋಗ್ತಾ ಇಲ್ಲ, ಏನ್ ಮಾಡೋದು? ನಾಡಹಬ್ಬ Dasara 2020 ಅಂಗವಾಗಿ, 25ರ ಅಂಗವಾಗಿ 14 ಆನೆಗಳು ನಮ್ಮ ಅರಮನೆಯಲ್ಲಿ ಏನು ಬಂದು ಬೀಡ್ಬಿಟ್ಟಿದ್ದಾವು. ಸೊ ಗಣೇಶನ ಪ್ರತಿರೂಪವಾಗಿರತಕ್ಕಂಥ ಆನೆಗಳಿಗೆ ನಾವು ಪ್ರತಿ ವರ್ಷನೂ ಕೂಡ ಗಣೇಶ ಚತುರ್ಥಿಯ ದಿನ ವಿಶೇಷ ಪೂಜೆಯನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ಗಣೇಶ ಚತುರ್ಥಿ ಅಂಗವಾಗಿ ನಾವು ಗಣೇಶನ ಪ್ರತಿರೂಪವಾಗಿರ್ತಕ್ಕಂಥ ಆನೆಗಳಿಗೆ ನಾವು ಇವತ್ತು ಪೂಜೆಯನ್ನ ನೆರವೇರಿಸಿ ನಾಡಹಬ್ಬ Dasara 2025 ಯಾವುದೇ ವಿಘ್ನಗಳಿಲ್ಲದೆ ಪ್ರತಿ ವರ್ಷದಂತೆ ಇವತ್ತು ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು.
Okay roll.
ಹೌದು, ಎಲ್ಲ ಆನೆಗಳು 15 14 ಆನೆಗಳು ಕೂಡ ನಮ್ಮ ಪ್ರಾಕ್ಟೀಸ್ ಅಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಸೊ ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬಾ ಚೆನ್ನಾಗಿದೆ.
DC ಅವ್ರ ಮಿಸಸ್ ಹೊಡಿತಾರೆ.
ಮತ್ತೆ ನಮ್ಮ ತಾಲೀಮಿಗೆ ಮತ್ತೆ ಮಾವುತ ಹೇಳಿರ್ತಕ್ಕಂಥ ಎಲ್ಲ ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇದ್ದಾವೆ.
ಅವರೇ ತೆಗೆದ್ಬಿಟ್ಟು ಕಳ್ಸ್ಕೊಡಕ್ಕೆ ಅಣ್ಣ,
ಎಲ್ಲ ಆನೆಗಳ ಹೆಲ್ತ್ ತುಂಬಾ ಚೆನ್ನಾಗಿದೆ.
ಡಿಪಾರ್ಟ್ಮೆಂಟ್ ಅವರೇ ತೆಗೆದು.
ವೇಟ್ದು 1ನೇ ತಾರೀಕು ಮೇಲ್ಗಡೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ.
ಅಲ್ಲಿ ನೋಡ್ರ, ಲಾಸ್ಟ್ ನೋಡ್ರ ಅಲ್ಲಿ ಆ ಫೋಟೋ ಅವ್ರದ್ದು ಒಳ್ಳೆ ಫೋಟೋ ಅದು.
ಮೊಟ್ಟ ಮೊದಲಿಗೆ ಎಲ್ಲ ಮೈಸೂರಿನ ಜನರಿಗೆ ಮತ್ತೆ ಎಲ್ಲ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ, ತಮ್ಮ ಪರಿವಾರಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಜಿಲ್ಲಾಡಳಿತದಿಂದ ಕೋರುತ್ತೇನೆ. ಎಲ್ಲರಿಗೂ ದೇವರ ಆಶೀರ್ವಾದ ಮಾಡಿ ಎಲ್ಲರ ಸುಖ ಸಂತೋಷ ಆರೋಗ್ಯದಿಂದ ಇರಲಿ ಅಂತ ಹಾರೈಸುತ್ತೇನೆ. ಇವತ್ತು ಒಂದು
ಓ, ಎಲ್ಲರೂ ಒಂದೊಂದು ಫ್ಯಾಮಿಲಿಯವರು ಒಂದೊಂದು ಆನೆ.
Dasara ಸಂಯುಕ್ತ ಇವತ್ತು 14 ಆನೆಗಳು ಇಲ್ಲಿ ಕಾಡಿನಿಂದ ಇಲ್ಲಿ ಅರಮನೆಗೆ ಬಂದಿದ್ದು ತಾವೆಲ್ಲರೂ ಸಹ ಸ್ವಾಗತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಇವತ್ತು ಗಣಪತಿ ಹಬ್ಬದ ಪ್ರಯುಕ್ತ ಇವತ್ತು ಆನೆಗಳಿಗೂ ಸಹ ಪೂಜೆ ಸಲ್ಲಿಸಿ ಎಲ್ಲ ಒಂದು ನಮನೆ ಮಾಡ್ಕೊಂಡಿದ್ದೇವೆ.
ಏನಿದು ಏನ್ ಸುಮ್ಮನೆ ಶೋಕಿಂಗ್ ನಿಂತಿದ್ದೇವ ನಾವಿಲ್ಲಿ? ರಿಸೆಪ್ಷನ್ ಅಲ್ಲಿ ಮುಂದೆ ಆಯ್ತು ಬನ್ನಿ ಬನ್ನಿ ಅಂದ್ರೆ ಬರ್ತಾರಲ್ಲ ಹಂಗೆ.
Dasara ಏನು ಮುಂದಿನ ತಿಂಗಳ ಈಗ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2 ತನಕ ಎಲ್ಲ ದೇವರ ಆಶೀರ್ವಾದದಿಂದ ಯಾವುದೇ ತರ ಕಂಟಕ ಇಲ್ಲದೆ, ಯಾವುದೇ ಅಹಿತಕರ ಘಟನೆ ಇಲ್ಲದೆ ಚೆನ್ನಾಗಿ ನಡೆಸ್ಕೊಡ್ಬೇಕಂತ ಗಣಪತಿ ಹತ್ರ ಇವ್ರ ಮುಖಾಂತರ ದೇವರ ಮಾಡ್ತೇವೆ.
ಬನ್ನಿ ದರ್ಶನ ಆದವ್ರು ಹಿಂದೆ ಬನ್ನಿ.
ಡೇಟ್ ತಗೊಂತಾ ಇದ್ದೇವೆ.
ಪ್ರಹ್ಲಾದ್
ಮುಂದಿನ ಸೆಪ್ಟೆಂಬರ್ ಮೊದಲನೇ ಅಥವಾ ಎರಡನೇ ವಾರದಲ್ಲಿ ಹೋಗಿ ಜಿಲ್ಲಾಡಳಿತದಿಂದ ಉದ್ಘಾಟಕರನ್ನ ಮತ್ತೆ ಎಲ್ಲ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ರಾಜ್ಯಪಾಲರನ್ನ ಎಲ್ಲರನ್ನೂ ಸಹ ಬೆಂಗಳೂರಿಗೆ ಎಲ್ಲ ಎಂಟೈರ್ ಟೀಮ್ ಜಿಲ್ಲಾಡಳಿತ ಹೋಗಿ welcome ಮಾಡಿ ಬರ್ತೇವೆ. ಸೊ ಈಗ ಮುಂದಿನ ಸೆಪ್ಟೆಂಬರ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಜಿಲ್ಲಾಡಳಿತ ವತಿಯಿಂದ ಹೋಗಿ ಉದ್ಘಾಟಕರನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ರಾಜ್ಯಪಾಲರ ಎಲ್ಲರನ್ನೂ ಸಹ ಒಂದು ಗೌರವಪೂರ್ವಕವಾಗಿ ಇನ್ವೈಟ್ ಮಾಡಿ ಬರ್ತೇವೆ. Thank you.
ಅಲ್ಲ, ಈಗ ಎಲ್ಲದೂ ಸಹ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ಬಾರಿ Dasara ಒಂದು 2 ತಿಂಗಳು ಇರಬೇಕಾದ್ರೇನೆ ಪೂರ್ವ ಸಿದ್ಧತೆ ಕಾರ್ಯಕ್ರಮಗಳು ಎಲ್ಲ 19 ಉಪಸಮಿತಿಗಳು ಮಾಡಿಕೊಂಡು ಈಗ ಆಲ್ರೆಡಿ ತಯಾರಿ ಸ್ಟಾರ್ಟ್ ಆಗಿದೆ. ಇನ್ನೊಂದು ಲಾಸ್ಟ್ ಇನ್ನೊಂದು ಕೊನೆ ಈ ವಾರದ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಎಲ್ಲ ಕಾರ್ಯಕ್ರಮಗಳ ಪಟ್ಟಿನೂ ಫೈನಲ್ ಆಗುತ್ತೆ. ಅದು ಅಧಿಕೃತವಾಗಿ ಪ್ಯಾಲೇಸಲ್ಲಿ ಯಾರು ಬರ್ತಾರೆ, ಯುವ ಸಂಭ್ರಮ, ಯುವ Dasara ಯಾರ್ಯಾರು ಪರ್ಫಾರ್ಮ್ ಮಾಡ್ತಾರೆ ಅಂದ್ರೆ ಸೆಪ್ಟೆಂಬರ್ ಮೊದಲನೇ ವಾರದಲ್ಲೇ ಇದು ಮಾಡ್ತೇವೆ. ಅದೇ ರೀತಿ ಟಿಕೆಟ್ ಆನ್ಲೈನ್ ಸೇಲು ಸಹ ಸೆಪ್ಟೆಂಬರ್ ಮೊದಲನೇ ವಾರದಲ್ಲೇ ನಾವು ಪಬ್ಲಿಕ್ಗೆ ಅವಕಾಶ ಮಾಡಿಕೊಡ್ತೇವೆ.
Non official members ಯಾರು?
ಏನ್ ಹೇಳಿದ್ರು?
ಸರ್, ನಾನ್ ಅಫಿಷಿಯಲ್ ಮೆಂಬರ್ಸ್ ಯಾವಾಗ?
ಇಲ್ಲ, ನಮ್ಗೆ ಆ ತರದ್ ಯಾವುದೇ ದೂರ ಇಲ್ಲ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅವರನ್ನ ಜಿಲ್ಲಾಡಳಿತ ಪರವಾಗಿ ಗೌರವಪೂರ್ವಕವಾಗಿ ಇನ್ವೈಟ್ ಮಾಡ್ಕೊಂಡು ಬರ್ತಾರೆ. Thank you.
Sir, political representatives, non official members ಎಲ್ಲ.
I cannot comment on that.
ಆನೆ ಮೇಲೆ ಕುತ್ಕೊಂಡ್ಬಿಡ್ತೀನಿ. ಹಾ, ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಗೌರಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಜಾನ ಪದ್ಮಾರ್ಕಂ ಗಜಾನ ಮಹರ್ಷಿಂ. ಹಾ, ಆಯ್ತಾನಪ್ಪ? Okay, right.
ಹೇಳಿ ಗುರುಗಳೇ.
ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. ಗೌರಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿವಸ ಅರಮನೆಯಲ್ಲಿ ವಿಶೇಷವಾಗಿ ಅರಮನೆ ಕಾಡಿಂದ ನಾಡಿಗೆ ಬಂದಂತಹ 14 ಆನೆಗಳಿಗೆ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಗಣಪತಿ ಹಬ್ಬಕ್ಕೋಸ್ಕರ ಪ್ರತ್ಯಕ್ಷ ಗಣಪತಿ ಅಂತ ಹೇಳುವ ಹಾಗೆ ಆನೆಗಳಿಗೆ ವಿಶೇಷ ಪೂಜೆ ಮಾಡಿದ್ವಿ. ಆನೆಗಳನ್ನ ಕಾಲು ತೊಳೆದು ವಿಶೇಷವಾಗಿ ಆನೆಗೆ ಇಷ್ಟವಾದಂತಹ 21 ತರ ತರತರವಾದ ತಿಂಡಿಗಳು, ಎಲ್ಲಾ ತರ ಹಣ್ಣುಗಳನ್ನ ಕೊಟ್ಟು ವಿಶೇಷ ಪೂಜೆ ಮಾಡಿದ್ವಿ.
ಓಕೆ, ರೋಲ್.
ಅಧಿಕಾರಿಗಳು, ಮಾವುತರು ಎಲ್ಲರೂ ಸಹ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ.
DC ಅವ್ರ ಮಿಸಸ್ ಹೊಡೀತು.
ದೇವರಲ್ಲಿ ಮತ್ತೆ ಎಲ್ಲರೂ ಒಂದು ಕೇಳ್ಕೊಳ್ತೀನಿ ಪ್ರಾರ್ಥನೆ, ದಯವಿಟ್ಟು ದಯವಿಟ್ಟು ನಮ್ಮ ಆನೆಗಳು ಆಚೆ ಬರ್ತಿರ್ತದೆ ದಿನಾಗ್ಲೂ. ಬರ್ಬೇಕಾದ್ರೆ ಕೆಲವು ಸಣ್ಣ ಪುಟ್ಟ ಮೊಳೆಗಳು ಬಿದ್ದಿರ್ಬೋದು, ಗಾಜುಗಳು ಬಿದ್ದಿರ್ಬೋದು.
ಅವರೇ ತೆಗೆದು ತೋರಿಸ್ಬಿಡಕ್ಕೆ ಅಣ್ಣ,
ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ಅದನ್ನ ತೆಗೆದು ದಯವಿಟ್ಟು ಡಸ್ಟ್ಬಿನ್ಗೆ ಹಾಕಿ.
ಡಿಪಾರ್ಟ್ಮೆಂಟ್ ಅವರೇ ತೆಗೆದು.
ಆನೆ ಕಾಲುಗಳ ಚಿತ್ರ ತೊಂದರೆ ಆಗತ್ತೆ, Dasara ಗೆ ತೊಂದರೆ ಆಗತ್ತೆ. ಎಲ್ರಿಗೂ ಸಹ ಒಳ್ಳೇದಾಗ್ಲಿ. ಈ ದಿವಸ 14 ಆನೆಗಳು ಪೂಜೆ ಮಾಡಿದ್ವಿ.
ಎಷ್ಟು ವರ್ಷ?
ಇದು 28ನೇ ವರ್ಷ ಪೂಜೆ ಮಾಡ್ತಾ ಇದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.